ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಒಕ್ಕಲಿಗ ಸಮುದಾಯ ನೇಗಿಲು ಹಿಡಿಯುವುದರ ಜೊತೆಗೆ ಉದ್ಯಮಿಗಳಾಗಿ ಬೆಳೆಯಬೇಕು ಎಂದು ಆದಿಚುಂಚನಗಿರಿ ಮಠದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿರವರು ತಿಳಿಸಿದರು. ಮೈಸೂರಿನ ಸದರ್ನ್ ಸ್ಟಾರ್ ಹೋಟೆಲ್ನಲ್ಲಿ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ವಾರ್ಷಿಕ ಪ್ರತಿನಿಧಿಗಳ ಹೂಡಿಕೆದಾರರ ಸಮಾವೇಶ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಒಕ್ಕಲಿಗ ಸಮುದಾಯ ಕೂಡ ಆಧುನಿಕತೆಗೆ ತಕ್ಕಂತೆ ಬದಲಾವಣೆಗೊಂಡು ಆರ್ಥಿಕವಾಗಿ ಸಬಲರಾಗಬೇಕೆಂದು ತಿಳಿಸಿದರು. ಜಗತ್ತು ಬದಲಾವಣೆಯಾದಂತೆ ನಾವು ಕೂಡ ಬದಲಾವಣೆ ಹೊಂದಬೇಕು, ಇಲ್ಲದಿದ್ದರೆ ಕಳೆದು ಹೋಗುತ್ತೇವೆ ಎಂದು ಎಚ್ಚರಿಕೆ ವಹಿಸಿದರು. ಒಕ್ಕಲಿಗರಾದ ನಾವು ಖಡ್ಗ ಹಿಡಿದು ರಾಜ್ಯವನ್ನು ಆಳಿದೆವು, ನೇಗಿಲು ಹೊತ್ತು ಕೃಷಿ ಮಾಡಿದೆವು. ಆದರೆ ಈಗ ಕಾಲ ಕೂಡಿ ಬದಲಾಗಿದೆ. ಇಂತಹ ನಿಟ್ಟಿನಲ್ಲಿ ಆಧುನಿಕತೆಗೆ ತಕ್ಕಂತೆ ನಾವು ಕೂಡ ಬದಲಾಗಬೇಕು. ಈ ಮೂಲಕ ಆರ್ಥಿಕ ಉದ್ಯಮಿಗಳಾಗಿ ರೂಪುಗೊಂಡು ಆರ್ಥಿಕವಾಗಿ ಶಕ್ತಿಯುತವಾಗಿ ನೆಲೆಸಬೇಕೆಂದು ಒಕ್ಕಲಿಗರು ಪ್ರಮುಖ ಪಾತ್ರ ವಹಿಸಬೇಕೆಂದು ಕಿವಿಮಾತು ತಿಳಿಸಿದರು. ಇನ್ನು ಒಕ್ಕಲಿಗ ಸಮುದಾಯ ನೌಕರಿಗೆ ಮಾತ್ರ ಸೀಮಿತವಾಗದೆ ನೌಕರಿಯನ್ನು ಸೃಷ್ಟಿಸುವ ಉದ್ಯಮಿಗಳಾಗಿ ಬೆಳಗ್ಗೆ ಬೆಳವಣಿಗೆ ಸಾಧಿಸಬೇಕೆಂದು ಶಾಸಕ ಜಿ ಟಿ ದೇವೇಗೌಡರವರು ತಿಳಿಸಿದರು. ಮೈಸೂರಿನ ಕೆಜಿ ಕೊಪ್ಪಲು, ಪಡವರಳ್ಳಿ, ಕುಂಬಾರ ಕೊಪ್ಪಲು ಸೇರಿದಂತೆ ಇನ್ನಿತರ ಒಕ್ಕಲಿಗ ಸಮುದಾಯದವರು ಸುಮಾರು ನಲವತ್ತು ಕಿಲೋಮೀಟರ್ ದೂರ ವ್ಯಾಪ್ತಿಯಲ್ಲಿ ಭೂಸಂಪತ್ತು ಹೊಂದಿದ್ದರು. ಆದರೆ ಈಗ ಕೆಲವರಿಗೆ ಒಂದು ಗುಂಟೆ ಜಮೀನು ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಶಾಸಕ ಹರೀಶ್ ಗೌಡರವರು ಸಹ ಭಾಗವಹಿಸಿದರು ಕಾರ್ಯಕ್ರಮದಲ್ಲಿ. ಇನ್ನು ಮೈಸೂರಿನಲ್ಲಿರುವಂತಹ ಎಲ್ಲ ಒಕ್ಕಲಿಗ ಸಮುದಾಯದವರು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಕೈಜೋಡಿಸಬೇಕೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಮೈಸೂರು ಶಾಖೆಯ ಮುಖ್ಯಸ್ಥರಾದ ಸೋಮನಾಥೇಶ್ವರ ಸ್ವಾಮೀಜಿ, ಶಾಸಕ ಹರೀಶ್ ಗೌಡ, ಫಸ್ಟ್ ಸರ್ಕಲ್ ಮುಖ್ಯಸ್ಥ ಜಯರಾಮ್ ರಾಯಪುರ, ಅಧ್ಯಕ್ಷ ರಾಜಗೋಪಾಲ್, ಐಪಿಎಸ್ ಅಧಿಕಾರಿ ಪ್ರಕಾಶ್ ಗೌಡ, ಕೆಪಿಸಿಸಿ ರಾಜ್ಯ ವಕ್ತಾರ ಎಂ ಲಕ್ಷ್ಮಣ್, ಮಾಜಿ ಮೇಯರ್ ಮೋದಾಮಣಿ, ಮಾಜಿ ಮೂಡ ಅಧ್ಯಕ್ಷ ಯಶಸ್ವಿನಿ ಸೋಮಶೇಖರ್, ಒಕ್ಕಲಿಗರ ಸಂಘದ ನಿರ್ದೇಶಕ ಸಿ ಜಿ ಗಂಗಾಧರ್ ಸೇರಿದಂತೆ ಹಲವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವರದಿ Diamond TV Mysuru.
ಮಾಡಿದ್ರು, ಒಂದು ಒಂದು ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ರು. ನಾವು ಇಲ್ಲಿ ನಾವುಗಳು ಅಷ್ಟೇ, ಎಲ್ಲೋ ಒಂದ್ ನಾಲ್ಕು ಜನ, ಎಲ್ಲೋ ಒಂದ್ ಐದು ಜನ, ಕರೆಕ್ಟ್ ಅಲ್ವಾ ಸರ್? ನಾವು ಹೋಗಿರ್ಲಿಲ್ಲ ಆಚೆ. ಆಚೆ ಕಡೆಯವ್ರು ಒಳಗಡೆ ಬಿಡಕ್ಕೆ ನಾವು ಬಿಟ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಇದೊಂದು ಸೀಕ್ರೆಟ್ ಬಿಸ್ನೆಸ್. ಒಂದ್ ಹತ್ತು ಜನಕ್ಕೆ ಸಿಗ್ಲಿ ಎಲ್ಲ ದುಡ್ಡು, ಈಗ ಗೊತ್ತಾಗ್ಬಿಟ್ರೆ ಎಲ್ಲರೂ ಬರ್ತಾರಲ್ಲ ಸರ್ ಒಳಗಡೆ. ಸೊ ಆ ಒಂದು ಉದ್ದೇಶ ಗೊತ್ತು ಗೊತ್ತಿಲ್ಲ ಏನೇನು ಉದ್ದೇಶ ಇತ್ತು ಅಂತ. ಬಟ್ ಏನಾಯ್ತು, ಹೊಂಬಾಳೆ ಅಂತ ಒಂದು ಪ್ರೊಡಕ್ಷನ್ ಹೌಸ್ ಬಂತು, ಒಂದ್ ಎರಡು ಸಿನಿಮಾ ಕಳ್ಕೊಂಡ್ರು, ಅವ್ರು ದುಡ್ಡಿಗೆ ಇಡ್ಲಿಲ್ಲ. ಮೂರನೇ ಸಿನಿಮಾ ಮಾಡ್ತಾರೆ, ನಾಲ್ಕನೇ ಸಿನಿಮಾ ಮಾಡ್ತಾರೆ, ಕೆ ಜಿ ಎಫ್ ಮಾಡ್ತಾರೆ, ಹೊಂಬಾಳೆ ಮಾಡ್ತಾರೆ. ಸೊ ಅವರು ನಮ್ಮ ಒಕ್ಕಲಿಗರೇ. ಅವರು ಒಂದು ರಿಸ್ಕ್ ತಗೊಂಡು ಆ ಲೆವೆಲಲ್ಲಿ ಇನ್ವೆಸ್ಟ್ ಮಾಡಿದ್ದಕ್ಕೆ ಏನಾಯ್ತು, ನಮ್ಮ ಕನ್ನಡ ಇಂಡಸ್ಟ್ರಿ.
ಒಂದು ಸಮಾಜ ಇವತ್ತು ಈ ಒಂದು ಎತ್ತರಕ್ಕೆ ಪ್ರೌಢಮಿಯ ರೀತಿಯಲ್ಲಿ ಬೆಳೆದು ನಿಂತಿರ್ತಕ್ಕಂತಹದ್ದು ವಿಶೇಷವಾಗಿ ನಮ್ಮ ಜಯರಾಮ್ ರಾಯಪುರ್ ಅವರ ಒಂದು ಸಾರಥ್ಯದಲ್ಲಿ.
ನಾನು ಒಂದು ಮೂವತ್ ಮೂವತ್ತೆರಡು ವರ್ಷದ ಹಿಂದೆ ಹೋದ್ರೆ, ಆಗಷ್ಟೇ ನಾನು ನನ್ನ ಬಿ ಎಸ್ ಸಿ ಮುಗಿದು ಡಿಗ್ರಿ ಮುಗಿಸ್ಕೊಂಡು ಬಂದು ಏನಾದರೂ ಒಂದು ಒಂದು ಕಾರ್ಖಾನೆನೋ ಒಂದು ಉದ್ಯಮನ ಪ್ರಾರಂಭ ಮಾಡಬೇಕು ಅಂತ ನಿಂತಂತ ದಿನಗಳಲ್ಲಿ ನನಗಾಗ ನಮ್ಮ ಜಯರಾಮ್ ರಾಯಪುರ್ ತರ ಯಾರು ಸಿಗ್ಲಿಲ್ಲ, ಯಾರು ನಮಗೆ ಗೈಡ್ ಮಾಡೋದಕ್ಕೆ ಯಾರು ಇರಲಿಲ್ಲ. ಮೂಲತಃ ವ್ಯವಸಾಯದ ಒಂದು ಕುಟುಂಬದಿಂದ ಬಂದಂತವ್ರು ನಮಗೆ. ಅವತ್ತು ಈ ಉದ್ಯಮದಲ್ಲಿ ನೀನು ಈ ತರ ಹೋಗ್ಬೇಕು ಮಾಡಬೇಕು ಅಂತ ಯಾರು ನಮಗೆ ಒಂದು ಪ್ರೇರಣೆಯನ್ನ ನೀಡ್ತಕ್ಕಂಥವ್ರು ಯಾರಿಲ್ಲ. ಆದ್ರೆ ಹುಮ್ಮಸ್ಸಿತ್ತು, ನಾನು ಒಂದು ಒಂದು ಯಾವ್ದಾದ್ರೂ ಒಂದು ಕೈಗಾರಿಕೆಯಲ್ಲೋ ಒಂದು ಯಾವ್ದಾದ್ರು ಒಂದು ಉದ್ಯಮ.
ಓಕೆ.
ಎಲ್ಲ ಒಕ್ಕಲಿಗ ಇವರು ಬಿಸ್ನೆಸ್ಸಿಗೆ ಬಿಸ್ನೆಸ್ ರಿಲೇಟೆಡ್ಡು ಇವರೆಲ್ಲ ಸೇರಿ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಅವರಿಗೆ ಮುಂದೆ ಬಿಸ್ನೆಸ್ ಮಾಡೋಕ್ಕೆ ಹೊಸ ಹೊಸ ಮಾರ್ಗಗಳು, ಐಡಿಯಾಸ್ಗಳನ್ನ ಇಲ್ಲಿ ನಾವು ಕೊಟ್ಟಿದ್ದಾರೆ.
ಹ್ಞೂ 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 ಐಡಿಯಾಗಳೆಲ್ಲ ಅನ್ಕೋ. ಹ್ಞೂ ಹ್ಞೂ
ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು. ಒಟ್ಟಾರೆ ಪ್ರೋಗ್ರಾಮು ತುಂಬ ಚೆನ್ನಾಗಾಗಿ ಸಕ್ಸಸ್ ಆಯಿತು.
ನೀವೇನು ನಡೆಸೋದು ಸರ್ ಬಿಸ್ನೆಸ್ಸು?
ಸರ್, ನಮ್ಮದು ಒಂದು ಕಾಫಿ ಪ್ಲಾಂಟೇಶನ್ನು, ಅದ್ರ ಜೊತೆಗೆ ಫುಡ್ ಸ್ಟೋರು ಮತ್ತು ಅಗ್ರಿ ಟೂರಿಸಮ್ಮು ಮತ್ತು ಆರ್ಗ್ಯಾನಿಕ್ ಮೆನ್ಯೂರ್ ಪ್ರೊಡಕ್ಷನ್ ಎಲ್ಲ ಇದೆ.
ಹಾಂ, ಓಕೆ ಓಕೆ,
ಸೊ ನಾನಿಲ್ಲಿ ಬಂದದ್ದರಿಂದ ನನಗೆ ತುಂಬ ಜನ ಉದ್ಯಮಿಗಳನ್ನ ಮೀಟ್ ಮಾಡಿದೆ.
Contact ಆಗಿದೆ. ಹ್ಞೂ
ಅವ್ರನ್ನ ಕಾಂಟ್ಯಾಕ್ಟ್ ಇಟ್ಕೊಂಡು ಅವ್ರ ಜೊತೆ ನನಗೂ ಬಿಸ್ನೆಸ್ಸಿಗೆ ಅವರಿಂದ ಹೆಲ್ಪ್ ಆಗ್ತದೆ.
ಹ್ಞೂ ಹ್ಞೂ ಓಕೆ ಸರ್, ಹೇಗೆ ಅನಿಸ್ತದೆ ಸರ್ ನಿಮಗೆ ಒಂದು ಖುಷಿ?
ಏನು ಹೇಳಿ?
ಖುಷಿ ಹೇಗೆ ಅನ್ನಿಸ್ತದೆ ಸರ್ ನಿಮಗೆ?
ಕೃಷಿ ಅದೇ ಈಗೆಲ್ಲ ಈ ಮಳೆ ಹವಾಮಾನ ಗೊತ್ತಲ್ಲ ನಿಮ್ಗೀಗ ಎಲ್ಲ ಚೇಂಜ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹೌದು.
ಈಗ ಯಾವಾಗಲೂ ಮಳೆ ಬರುತ್ತೆ, ಯಾವಾಗಲೂ ಬಿಸಿಲು ಬರುತ್ತೆ.
ಹ್ಞೂ ಹ್ಞೂ
ಬಂದರೆ ಮಳೆ ಜಾಸ್ತಿ ಬರುತ್ತೆ, ಬಿಸಿಲು ಬಂದರೆ ಜಾಸ್ತಿ ಬಿಸಿಲು ಬರುತ್ತೆ.
ಓಕೆ ಓಕೆ
ಹಂಗಾಗಿ ಸ್ವಲ್ಪ ಬೆಳೆಗಳು ಇವಾಗ ಸ್ವಲ್ಪ ಕೆಲವೆಲ್ಲ ಪ್ರಾಬ್ಲಮ್ ಆಗಿದೆ ನಮಗೆ ಈ ಥರ ಹವಾಮಾನದಿಂದ.
ಹಾಂ ಹಾಂ ಓಕೆ
ಅದ್ರ ಜೊತೆಗೆ ಲೇಬರ್ಸ್ಗಳ ಸಮಸ್ಯೆ ಇವೆಲ್ಲ ಸೇರಿ ಸ್ವಲ್ಪ ಕೃಷಿ ಈಗ ಅಷ್ಟು ಮುಂಚೆ ಅಷ್ಟು ಇದಿಲ್ಲ.
ಹ್ಞೂ ಹ್ಞೂ
ಏನೋ ನಮ್ಗೆ ಅದು ಬಿಟ್ಟರೆ ಬೇರೆ ಗೊತ್ತಿಲ್ಲ ಅಂತ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
Thank you sir. ಎಲ್ಲಿಂದ ಬಂದಿರಿ ಸರ್ ನೀವು?
ನಾವು ಮೂಡಿಗೆರೆ, ದಾರದಹಳ್ಳಿ ಅಂತ. ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆ, ಮೂಡಿಗೆರೆ ತಾಲೂಕು, ದಾರದಹಳ್ಳಿ.
ಓಕೆ, ಹೇಗೆ ಅನಿಸ್ತದೆ ಸರ್ ಖುಷಿ? ಓಕೆ, ಹೇಗೆ ಅನಿಸ್ತದೆ ಸರ್ ಖುಷಿ?
ಕೃಷಿ ಈಗಿನ ಇದರಲ್ಲಿ ಗೊತ್ತಲ್ಲ ನಿಮಗೆ, ಲೇಬರ್ ಪ್ರಾಬ್ಲಮ್ ಎಲ್ಲ ಇದೆ. ಆಮೇಲೆ ಪ್ರಕೃತಿ ನಮಗೆ ಸಪೋರ್ಟ್ ಮಾಡ್ತಿಲ್ಲ. ಒಂದು ಕಡೆಯಿಂದ ನಮಗೆ ಟಾರ್ಚರು, ಒಂದು ಕಡೆಯಿಂದ ಯಾವುದೇ ಸರ್ಕಾರ ಸಹ ಸೌಲಭ್ಯಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಪ್ರಕೃತಿ ಟಾರ್ಚರು, ಜೊತೆಗೆ ಲೇಬರ್ ಟಾರ್ಚರು, ಆಯ್ತಾ?
ಓಕೆ
ಪ್ರಕೃತಿ ಈ ವರ್ಷದ ಮಳೆಯಿಂದ
ಸರ್, ಈ ಉದ್ಯಮಿ ಒಕ್ಕಲಿಗದ ಬಗ್ಗೆ ಏನು ಹೇಳ್ತೀರಾ, ಈ ಕಾರ್ಯಕ್ರಮದ ಬಗ್ಗೆ?
ಯಾವುದ್ರ ಬಗ್ಗೆ? ಆ, ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಎಲ್ಲ ರೈತ ನಮ್ಮ ಒಕ್ಕಲಿಗ ಒಂದು ನಮ್ಮ ಸಮ ಸಮುದಾಯದ ಒಂದು ಜನ ಎಲ್ಲರನ್ನು ಸೇರಿಸ್ಬಿಟ್ಟು, ಬರೀ ನಾವು ಕೃಷಿನೇ ಒಂದು ಡ ಇದ್ರ ಮೇಲೆ ಇದಾಗಬಾರ್ದು, ನಾವು ಆ, ಮ- ಇದಕ್ಕೆ ಬಿಸ್ನೆಸ್ಗೂ ಸಹ ಎಲ್ಲ ಇದ ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾರ್ಕೆಟ್ನ ನಾವೇ ನಾವು ಬೆಳೆಗಾರರೇ ಮಾ ಮಾಡ್ಕೊಂಡ್ರೆ, ರೈತರೇ ಮಾಡ್ಕೊಂಡ್ರೆ ಒಳ್ಳೇದನ್ನೋದ ದೃಷ್ಟಿಯಿಂದ ಆರ್ಗನೈಸ್ ಮಾಡಿದ್ವಿ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿತ್ತು.
Thank you sir.
ಹಾಂ, ಓಕೆ.
ಯಶಸ್ಸು ಆಯಿತು. ತುಂಬಾ ಒಳ್ಳೆ ಕಾರ್ಯಕ್ರಮ ಇದು.
ಹ್ಞೂ ಹ್ಞೂ
ಒಕ್ಕಲಿಗರ ವೇದಿಕೆಯಲ್ಲಿ ಒಂದು ಇಂಥ ಒಂದು ಕಾರ್ಯಕ್ರಮನ ಮಾಡಿರೋದು ತುಂಬಾ ಒಳ್ಳೆ ಕಾರ್ಯಕ್ರಮ ಸರ್.
ನಂಬರ್ is ಮಾತಾಡಿ. ಹಾಂ,
ಆ ಒಕ್ಕಲಿಗರ ಇದರಿಂದ ನಮ್ಮನ್ನು ಆಯ್ಕೆ ಮಾಡಿ ಇಲ್ಲಿ ತಂದು ಸನ್ಮಾನ ಮಾಡಿರೋದು ತುಂಬಾ ಒಳ್ಳೆ.
ಹ್ಞೂ, ಓಕೆ. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಯೋಗೇಂದ್ರ ಅಂತೇಳಿ, ಸಕಲೇಶ್ಪುರ ತಾಲೂಕು ಆನಬಳ್ಳು ಹೋಬಳಿ ದೇವಲಕೆರೆ ಗ್ರಾಮ ಪಂಚಾಯಿತಿಯ ಪಶ್ಚಿಮ ಘಟ್ಟದ ಎಂಡು.
ಎಲ್ಲಿಂದ ಬಂದಿರಿ ಸರ್? ಹಾಂ ಹಾಂ ಹ್ಞೂ ಹ್ಞೂ
ನಮ್ಮಲ್ಲಿ ಮುನ್ನೂರಿಂದ ಮುನ್ ಇನ್ನೂರಿಂದ ನೂರೈವತ್ತರಿಂದ ಇನ್ನೂರು ಇಂಚು ಮಳೆ ಆಗಂತ ಏರಿಯಾ.
ಓಕೆ,
ಅಂಥ ಭಾಗದಲ್ಲಿ ನನ್ನನ್ನು ಆಯ್ಕೆ ಮಾಡಿ ತಂದು ಇಲ್ಲಿ ಸನ್ಮಾನ ಮಾಡಿದ್ದಕ್ಕೆ ನಾನು ಈ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದ ಇರುತ್ತೆ ಸರ್. ಓಕೆ, ಹೇಗೆ ಅನಿಸ್ತದೆ ಸರ್? ಖುಷಿ?
ತುಂಬ ಖುಷಿ ಅನಿಸ್ತದೆ ಸರ್. ಇಂಥ ಪ್ರೋಗ್ರಾಮ್ಗಳನ್ನ ನಮ್ಮ ಒಕ್ಕಲಿಗರ ಇದ್ರಲ್ಲಿ ಮಾಡಿದ್ದಾರೆ ಅಂತಂದರೆ ಒಕ್ಕಲಿಗರ ಇದಕ್ಕೆ ನಾವು ತುಂಬ ಧನ್ಯ ಸಪೋರ್ಟ್ ಮಾಡ್ತೀವಿ.
ಹ್ಞೂ, ಸಪೋರ್ಟ್ ಮಾಡ್ಬೇಕು.
ಯಾವುದೇ ಕಾರ್ಯಕ್ರಮಗಳನ್ನು ನಾವು ಒಕ್ಕಲಿಗರ ಇದಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಬಯಸ್ತೇನೆ.
Thank you sir.
ಅಂತ ಹೇಳ್ಬಿಟ್ಟು ನಾನು ಆಡಿಟರ್, ಹಾಗೆ ನಮ್ಮ ಫಸ್ಟ್ ಸರ್ಕಲ್ ಮೆಂಬರ್ ಕೂಡ, ನಾನು ಮೈಸೂರು ಫಸ್ಟ್ ಸರ್ಕಲ್ ಮೆಂಬರ್ ಕೂಡ ಆಗಿದ್ದೀನಿ.
Okay,
ಸೊ ಈ ಒಂದು ನಮ್ಮ ಒಕ್ಕಲಿಗ ಉದ್ಯಮಿ ಅನ್ನೋ ಏನೊಂದು ಕಾನ್ಸೆಪ್ಟ್ ಇದೆ, ಆ, ಅದೊಂದು ತುಂಬ ಚೆನ್ನಾಗಿ ಬರ್ತಾ ಇದೆ. ಅದನ್ನ ಬೇರೆ ಬೇರೆ ಸಮಾಜದಲ್ಲಿ ಅವ್ರದ್ದೇ ಆದಂಥ ಒಂದು ಆ, ಸ- ಇದನ್ನ ಸಮುದಾಯಗಳ ಒಂದು ಸ- ಇದನ್ನ ಸಂಘಟನೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಸಲ ನಾವು ಕೂಡ ಆ, ಈಗ ಟೂ ಟು ತ್ರೀ ಇಯರ್ಸ್ ಬ್ಯಾಂಗ್ಳೂರ್ನಲ್ಲಿ ನಾವು ಮಾಡ್ತಾ ಇದ್ವಿ. ಈ ಸಲ ಇದೇ ಮೊದಲ ನಮ್ಮ ಮೊದಲನೇ ಬಾರಿಗೆ ಮೈಸೂರಿನಲ್ಲಿ ನಾವು ಈ ಒಂದು ಇನ್ವೆಸ್ಟ್ಮೆಂಟ್ ಮೀಟನ್ನು, ಇನ್ವೆಸ್ಟರ್ಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಆ, ತುಂಬಾ ಅಪ್ರೋಚ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಾಗೆಯೇ ಒನ್ ಟು ಒನ್ ಹೆಲ್ಪಿಂಗು ಕೂಡ ಚೆನ್ನಾಗಿ ಬರ್ತಾ ಇದೆ. ಇವತ್ತಿನ ಬೆಳಿಗ್ಗೆಯಿಂದ ಆದಂಥ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಇನ್ವೆಸ್ಟರ್ಸ್ ಬಂದಿದ್ದಾರೆ, ಮುಂದೆ ಬಂದಿದ್ದಾರೆ ಹೆಲ್ಪ್ ಮಾಡೋದಕ್ಕೋಸ್ಕರ ಅದನ್ನ. ಸೊ ಮುಂದಿನ ದಿವಸಗಳಲ್ಲೂ ಕೂಡ ಇದು ಅತ್ಯುತ್ತಮವಾಗಿ ಡೆವಲಪ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲೂ ಕೂಡ ಇದೆ ಅದನ್ನ. ಸೊ ಹಾಗಾಗಿ ಆ, ಮುಂದಿನ ದಿವಸಗಳಲ್ಲಿ ಹೆಚ್ಚು ಹೆಚ್ಚು ಪ್ರಗತಿ ಹೊಂದಲಿ ಅಂತ ಹೇಳ್ಬಿಟ್ಟು ಆಶಿಸುತ್ತಾ ಆ, ಈ ಒಂದು ಸಮಯಕ್ಕಾಗಿ ಧನ್ಯವಾದಗಳು.
ಒಂದು ಯೂನಿಟ್ ಯಾವ ರೀತಿ ನಿಮಗೆ ಸೂಚನೆ ಸಿಕ್ತು, ಯಾವ ರೀತಿ ನೀವು ಅದನ್ನ ತಗೊಂಡ್ರಿ?
ಹೀಗೆ ಸರ್, ಇವಾಗ ಏನಾಗಿದೆ, ನೀವು ಹೇಳಿದ್ದು ಕರೆಕ್ಟ್. ಬೇರೆ ಬೇರೆ ಸಮಾಜದಲ್ಲಿ ಅವ್ರದ್ದೇ ಆದಂಥ ಒಂದು ಬಿಸ್ನೆಸ್ ಕಾನ್ಸೆಪ್ಟ್ ಅನ್ನು ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಲ್ಲಿ ಆ, ಆ, ಏನಾಗ್ತಾ ಇತ್ತು, ಜಸ್ಟ್ ಬರೀ ಅಗ್ರಿಕಲ್ಚರ್ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾ ಹೋಗ್ತಾ ಇದ್ವಿ. ಇದ್ರ ಬಿಸ್ನೆಸ್ ಕಾನ್ಸೆಪ್ಟ್ಗೆ ಹೆಚ್ಚು ಆ, ಇದನ್ನು ಒತ್ತು ಕೊಡ್ತಾ ಇರಲಿಲ್ಲ ನಾವು. ಸೊ ಕೆಲವರೆಲ್ಲ ಏನಾದರೂ ಯೂತ್ಸು ಏನಾದ್ರು ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಸಹಕಾರ ಕೊಡೋದಾಗ್ಲಿ, ಫಿನಾನ್ಷಿಯಲ್ ಸಪೋರ್ಟ್ ಆಗಲಿ ನಮಗೆ ಸಿಗ್ತಾ ಇರಲಿಲ್ಲ ಅದು. ಸೊ ಈ ಒಂದು ಏನು ಎಫ್ ಸಿ ಫಸ್ಟ್ ಸರ್ಕಲ್ ನಾವು ಏನು ಮಾಡ್ಕೊಂಡಿದ್ವಿ, ಅದು ಇದು ಮುಂದಿನ ದಿವಸಗಳಲ್ಲಿ ಅನ್ಎಂಪ್ಲಾಯ್ಮೆಂಟನ್ನು ನಮ್ಮ ಒಂದು ಸಮಾಜದವರಿಗೆ ಕಡಿಮೆ ಮಾಡೋದ್ರಲ್ಲಿ ಮತ್ತು ಬಿಸ್ನೆಸ್ನ ಡೆವಲಪ್ ಮಾಡೋದ್ರಲ್ಲಿ ನಾವು ನಾವು ಕೂಡ ಬಿಸ್ನೆಸ್ನ ಒಂದು ಭಾಗವಾಗಿ ಮುಂದುವರಿಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಸರ್. ಇವತ್ತು ಕಾನ್ಸೆಪ್ಟ್ ತುಂಬ ಹೆಲ್ಪ್ ಆಗುತ್ತೆ.
thank you sir.
Thank you sir, thank you.
Unit ನಲ್ಲಿ ಏನ್ ತಯಾರು ಮಾಡ್ತಾರೆ ಅದನ್ನ ನಮ್ಗೇನು ಅವಶ್ಯಕತೆ ಐತೆ, ನಮ್ದು ಇನ್ನೊಬ್ರಿಗೆ ಯಾರಿಗ ಅವಶ್ಯಕತೆ ಐತೆ ಅನ್ನುವಂತ ಒಂದು ಒಬ್ರಿಗೊಬ್ರು ಬೇಡಿಕೆ ಇರೋದು ಹಂಚ್ಕೊಳ್ತಾ ಇದ್ದಾರೆ. ಅದೆಲ್ಲ ಪ್ರತಿನಿತ್ಯ ನಡೀತುವಂತ ಒಂದು ಪ್ರೊಸೆಸ್ ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ನಾನು ನಂದೀಶ್ ಗೌಡ್ರಿಗೆ ಮತ್ತೆ ನಾನು ಜಯರಾಮ್ ರಾಯ್ಪುರ್ ಅವ್ರಿಗೆ ಅಭಿನಂದಿಸುತ್ತಾ, ಅದೇ ರೀತಿ ನಮ್ಮ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಆಗಲಿ ಅಥವಾ ನಮ್ಮ ವೈಯಕ್ತಿಕವಾಗಿ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿದ್ದೇನೆ, F K C C director ಆಗಿದ್ದೇನೆ, ಕಾಸಿಯಾದಲ್ಲಿ ಡೈರೆಕ್ಟರ್ ಆಗಿದ್ದೇನೆ.
ಅವ್ರ ಟೀಮ್
ಅದೇ ರೀತಿ ಕೆ ಡಿ ಪಿ ಮ್ಯಾನುಫ್ಯಾಕ್ಚರ್ ಅಸೋಸಿಯೇಷನಲ್ಲಿ ಕಾರ್ಯದರ್ಶಿಯಾಗಿದ್ದೇನೆ, ಕೃಷಿಕ ಸಮಾಜದ ಅಧ್ಯಕ್ಷನಾಗಿದ್ದೇನೆ, ಭಾರತ್ ಸೇವಾದಳದ ಅಧ್ಯಕ್ಷನಾಗಿದ್ದೇನೆ. ಇದೇ ರೀತಿ ಸಾರ್ವಜನಿಕ ಕೆಲಸಗಳಲ್ಲಿ ಕೆಲವೆಲ್ಲನೂ ತೊಡಗಿಸ್ಕೊಂಡಿದ್ದೇನೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನಾನು ಪ್ರಾರಂಭದಲ್ಲಿ ನಾನು ಯಾವ ಥರ ಅಂತಂದರೆ ಈ ಫಸ್ಟ್ ಸರ್ಕಲ್ ಇವರು ಯಾವಾಗ ಮಾಡಿದ್ರು, ಯಾತಕ್ಕೆ ಮಾಡಿದ್ರು, ಏನು ಅಂತ ಅನ್ನೋ ವಿಚಾರನ ನಾನು ಸುಮ್ಮನೆ ಕ್ಯೂರಿಯಾಸಿಟಿಗೋಸ್ಕರ ನಾನು ವಿಚಾರ ಮಾಡಿದೆ. ಆವಾಗ ಮದನ್ ಅವರಾಗ್ಬೋದು, ಜಯರಾಮ್ ರಾಯ್ಪುರ್ ಅವರಾಗ್ಬೋದು, ನಂದೀಶ್ ಗೌಡ್ರಾಗ್ಬೋದು, ಮತ್ತು ಅದಲ್ಲದೆ ನಮಗೆ ಬೆಂಗಳೂರಿನಿಂದ ನಮ್ಮ ಇವರು ಭಾಳ ನಮಗೆ ಸಹಾಯ ಮಾಡಿದ್ರು. ಕಾರಣ ಏನು ಅಂದರೆ ನಮ್ಮ ಒಕ್ಕಲಿಗರ ಒಂದು ಯುವಕರು ಈ ನಿರುದ್ಯೋಗಿ ಆಗಬಾರ್ದು, ನಾಲ್ಕು ಜನಕ್ಕೆ ವ್ಯವಸಾಯ ಮಾಡಿ ನಾಲ್ಕು ಜನಕ್ಕೆ ಅನ್ನ ಹಾಕೋರು ಅದೇ ಥರ ನಾಲ್ಕು ಜನಕ್ಕೆ ಕೆಲಸ ಕೊಡಬೇಕು ಅನ್ನೋ ಒಂದು ಆ ಪ್ರಾಮುಖ್ಯತೆನ ನಮ್ಮ ಎಫ್ ಸಿ ಅವರು ಮಾಡಿ ಒಕ್ಕ ಉದ್ಯಮಿ ಒಕ್ಕಲಿಗ ಮಾಡುವಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದು ಯಾವ ಯಾವ ಜನಾಂಗ ಅಥವಾ ಯಾವ ಇದಿಲ್ಲ. ನಮ್ಮವರು ಬರೀ ಊಟ ಹಾಕೋದಲ್ಲ, ಊಟದ ಜೊತೆಗೆ ನಾವು ಉದ್ಯೋಗ ಕೊಡ್ತೀವಿ ಅನ್ನೋ ಒಂದು ಕಾನ್ಸೆಪ್ಟು, ಮತ್ತು ಉದ್ಯೋಗ ಕೊಡೋಕ್ಕೆ ಅವ್ರಿಗೆ ಆರ್ಥಿಕವಾಗಿ ಬ ಸಬಲರಾಗಲಿಕ್ಕೆ ಏನೇನು ಬೇಕು ಅನ್ನುವಂಥದ್ದು ಮಾಡ್ತಾ ಇದ್ದಾರಲ್ಲ, ಅದು ನಮ್ಮ ಒಂದು ನಮ್ಮ ಜನಾಂಗದಲ್ಲಿ ಈ ಥರದ ಒಂದು ಸಂಸ್ಥೆ ಅಥವಾ ಈ ಥರದ ಒಂದು ಮೋಟಿವೇಶನ್ ಅಥವಾ ಈ ಥರದ ಒಂದು ಉತ್ತೇಜನ ಕೊಡುವಂಥ ಒಂದು
ಕಾರ್ಯಕ್ರಮ.
ವ್ಯವಸ್ಥೆ ಕಾರ್ಯಕ್ರಮಗಳು ಇದುವರೆಗೂ ನಾನು ಕಂಡಿರಲಿಲ್ಲ, ಕೇಳಿರಲಿಲ್ಲ. ನನಗೆ ಅರವತ್ತೇಳು ವರ್ಷ ಆಗಿದ್ರು ನಾನು ಈ ಥರದ ಒಂದು ವ್ಯವಸ್ಥೆನ ನನಗೆ ಒಂದು ರೂಪಾಯಿ ಸಹಾಯ ಮಾಡುವಂಥವರು ಕೂಡ ಇರೋದಿಲ್ಲ ಇಲ್ಲಿ. ಅಂಥದ್ರಲ್ಲಿ ನಾವು ಹಣ ಕೊಡ್ತೀವಿ, ನಿಮ್ಗೆ ಹಣ ಇಲ್ಲದೇ ಇದ್ರೆ ನಿಮ್ಗೆ ಟೆಕ್ನಿಕಲ್ ಕೋರ್ಸ್ ಇಲ್ಲ, ಟೆಕ್ನಿಕಲ್ ಇಲ್ಲ ಅಂದರೆ ಟೆಕ್ನಿಕಲ್ ನಾವು ಸೆಟಪ್ ಮಾಡಿಕೊಡ್ತೀವಿ. ವ್ಯವಸಾಯಕ್ಕೆ ನಿಮಗೆ ಭೂಮಿ ಇಲ್ಲ ಅಂದರೆ ಭೂಮಿ ಕೊಡ್ಸೋಕೆ ವ್ಯವಸ್ಥೆ ಮಾಡ್ತೀವಿ. ನೀವು ಪವರ್ ಪ್ರಾಜೆಕ್ಟ್ ಮಾಡಬೇಕು ಅಂದರೆ ನಾವು ಅದಕ್ಕೆ ಬೇಕಾದಂಥ ಜಮೀನು ಆಗ್ಬೋದು, ಸ ಸಂಪನ್ಮೂಲಗಳನ್ನ ಕ್ರೋಢೀಕರಿಸ್ಕೊಡ್ತೀವಿ ಅಂತ ಒಂದು ಈ ಒಂದು ರಾಯ್ಪುರ್ ಅವರ, ಜಯರಾಮ್ ರಾಯ್ಪುರ್ ಅವರ ಒಂದು ಇದಿದೆಯಲ್ಲ ಕಾನ್ಸೆಪ್ಟು, ಇದು ಅಮೇಜಿಂಗು, ಕೈಗೆ ಸಿಗದೇ ಇದಂಥ ಒಂದು ವಿಚಾರ. ಇದನ್ನು ಕೈಗೆ ತಗೊಂಡು ಅದು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೃತ್ಪೂರ್ವಕವಾಗಿ ಫಸ್ಟ್ ಸರ್ಕಲ್ಗೆ ಮತ್ತು ನಮ್ಮ ಉದ್ಯಮಿ ಒಕ್ಕಲಿಗ ಒಂದು ಸಂಸ್ಥೆಗೆ ನಾನು ಭಾಳ ಚಿರಋಣಿ. ಮತ್ತು ಮೈಸೂರು ಇದರಿಂದ ಧನ್ಯವಾಗಿದೆ. ನಮ್ಮ ವ್ಯವಸಾಯಗಾರರು ಮತ್ತು ಒಕ್ಕಲಿಗರು ಇದರಿಂದ ಸಂಪೂರ್ಣವಾಗಿ ಒಂದು ಚೇತರಿಸ್ಕೊಳ್ತಕ್ಕೆ ಒಂದು ಅವ್ರಿಗೆ ಊಟ ಮಾಡೋದೇ ಕಷ್ಟ, ಅವ್ರದ್ದು ಬೆಳೆದಂಥ ಊಟನ ಅಯ್ಯೋ ಏನೋ ತಿನ್ಬೇಕಲ್ಲ ಅನ್ನುವಂಥ ತಿನ್ನುವಂಥ ಒಂದು ಪರಿಸ್ಥಿತಿ ಇದ್ದದನ್ನ ನಾವು ಇನ್ನೊಬ್ರಿಗೆ ಊಟ ಹಾಕೋದು ಅಷ್ಟೇ ಅಲ್ಲ, ನಾವು ಇನ್ನೊಬ್ರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ಮಾಡಿದ್ರಲ್ಲ, ಇದು ಇಡೀ ವಿಶ್ವದಲ್ಲೇ ಈ ಥರದ ಒಂದು ಜನಾಂಗ ಇಲ್ಲ. ಮಾರ್ವಾಡಿಗಳು ಅವ್ರೇನೋ ಹಣಕಾಸು ಕೊಡ್ಬೋದೇ ಹೊರತು ನಮ್ದು ಹಣಕಾಸಲ್ಲ, ಹಣಕಾಸು ಜೊತೆಗೆ ಧೈರ್ಯ ಸ್ಥೈರ್ಯ ತುಂಬುವಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ಇದು ನಮ್ಮ ಜಯರಾಮ್ ರಾಯ್ಪುರ್ ಅವರ ಒಂದು ಏನು ಬಹಳ ವಿಷನ್ ಅವರು, ಬಹಳ ದೂರದೃಷ್ಟಿ. ಯಾವ ಜನಾಂಗದಲ್ಲೂ ಬರಲ್ಲ, ಯಾರಿಗೂ ಬರೋದಿಲ್ಲ. ನಮ್ಮ ಜನಾಂಗದಲ್ಲಿ ಈ ಥರದ್ದು ಹುಟ್ಟಿದ್ದಾರೆ. ನಮ್ಮ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಆಶೀರ್ವಾದ ತಗೊಂಡು ಇದೆಲ್ಲ ಮುಂದುವರಿತಾ ಇದ್ದಾರೆ. ಇದು ಇದೇ ಥರ ಮುಂದುವರಿಯಬೇಕು, ಇನ್ನೂ ಹೆಚ್ಚೆಚ್ಚಾಗಿ ನಮ್ಮವರು ತೊಡಗಿಕೊಳ್ಬೇಕು ಗ್ರಾಮೀಣ ಪ್ರದೇಶದ ಜನಗಳು ಅನ್ನೋದ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ನಾನು ಇದು ಮಾಡ್ತಾ ಇದ್ದೀನಿ.
Thank you sir.
ಉದ್ಯಮಿ ಒಕ್ಕಲಿಗರಿಗೆ ಇಲ್ಲಿ ಸೇರ್ಪಡೆ ಮಾಡಿರೋದಕ್ಕೆ ಈ ಸಂಯೋಜನೆ ಮಾಡಿದಂಥ ಆಯುಕ್ತರಿಗೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮನಗಳು.
ಇಲ್ಲ ಸರ್, ಕಳಿಸ್ತಾ ಯಾರು? ಹಾಂ,
ಯಾಕೆಂದರೆ ಉದ್ಯಮಿ ಒಕ್ಕಲಿಗರನ್ನ ಒಂದು ಸೇರಿಸಿ ಉದ್ಯಮಿ ಒಕ್ಕಲಿಗರನ್ನೇ ಬೆಳಿಲಿಕ್ಕೆ ಕಾರಣಕರ್ತವಾದಂಥ ಸಂಸ್ಥೆ ಹುಟ್ಟಾಕಿದ್ದಾರೆ.
ನಾಳೆನೂ ಅದೇ ಇಲ್ಲ, ಮುಗೀತೈತೆ, ನಾಳೆನೂ ಇದೆ.
ಆಗ ಈ ಸಂಸ್ಥೆ ಮಾಡಿದ್ದಕ್ಕೆ, ನಡೆಸ್ತಾ ಇರೋದಕ್ಕೆ ಧನ್ಯವಾದಗಳು. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಉದ್ಯಮಿ ಒಕ್ಕಲಿಗರಿಗೆ ಉದ್ಯಮ ಪ್ರಾರಂಭ ಮಾಡಲಿಕ್ಕೆ ಪ್ರತ್ಯೇಕವಾಗಿ ಅದನ್ನು ಟ್ರೈನಿಂಗು ಅಥವಾ ಅದು ಪ್ರಯೋಜನ ಆಗೋ ರೀತಿಯಲ್ಲಿ ತರಬೇತಿಗಳನ್ನ ನೀಡ್ತಾ ಬಂದರೆ ಇನ್ನೂ ಉದ್ಯಮಿ ಒಕ್ಕಲಿಗರು ಜಾಸ್ತಿ ಆಗ್ತಾರೆ ಅನ್ನೋದು ನಮ್ಮ ಅನಿಸಿಕೆ.
ಹ್ಞೂ ಹ್ಞೂ ಒಂದು ನಿಮಿಷ ಮಾಡ್ತೀನಿ.
ಓಕೆ, ತಾವೇನು ಮಾಡ್ಕೊಂಡಿದ್ದು ಸರ್? ತಮ್ಮದೇನು ಬಿಸ್ನೆಸ್?
ತಮ್ಮದು ಎನ್ ಸಿ ಜೆ ಇಂಡಸ್ಟ್ರೀಸ್ ಅಂತಿದೆ, ಪ್ಯಾಕಿಂಗ್ ಇಂಡಸ್ಟ್ರೀಸು ಮತ್ತು ಪೌಡ್ರ್ ಕೋಟಿಂಗು ಮತ್ತು ಸಪ್ತಮಾತೃಕ ಚಿಟ್ಸ್ ಅಂತಿದೆ, cooperative housing society building ಇದೆ.
ಹ್ಞೂ ಹ್ಞೂ okay okay okay
ನನ್ನ ಹೆಸರು ಚನ್ಕೇಶವ ಎಚ್ ಎನ್ ಅಂತೇಳಿ, ನಾನು ಮೂಲತಃ Mysuru, Hebbal ಇಂಡಸ್ಟ್ರಿಯಲ್ಲಿ.
okay Mysuru. Thank you sir.
ಜಿಲ್ಲೆಗಳಲ್ಲೂ ಈ ಸರ್ಕಲ್ ಓಪನ್ ಮಾಡೋ ಉದ್ದೇಶ ಇದೆ. ಬಹುಶಃ ಇನ್ನೊಂದು ವರ್ಷದಲ್ಲಿ ಆ, ಬಹುತೇಕ ಜಿಲ್ಲೆಗಳಲ್ಲಿ ನಾವು ಒಕ್ಕಲಿಗರ ಸಮುದಾಯ ಎಲ್ಲಿದೆ ಅಲ್ಲೆಲ್ಲ ಒಂದು ಫಸ್ಟ್ ಸರ್ಕಲ್ ಅನ್ನ ಒಂದು ಕ್ಲಬ್ ಓಪನ್ ಆಗುತ್ತೆ. ಬಹಳ ಬಹಳ ಖುಷಿ ಏನಂತ ಹೇಳಿದ್ರೆ, ಬಹಳ ಅದ್ಭುತವಾಗಿ ಕಾರ್ಯಕ್ರಮ ನಡೆದಿದೆ ಇವತ್ತು. ನಮ್ಮ ಶ್ರೀಗಳು ಬಂದು ಅವರ ಆಶೀರ್ವಾದದಿಂದ
ಇಡೀ ಸ್ಟೇಟಲ್ಲಿ ವಿಸ್ತರಣೆ ಮಾಡುವಂಥ ಒಂದು
ಖಂಡಿತ ಎಲ್ಲೆಲ್ಲಿ ನಮ್ಮ ಸಮುದಾಯದವರು ಇದ್ದಾರೆ ಅಲ್ಲೆಲ್ಲ ಮಾಡಬೇಕು.
ಶ್ರೀಗಳು
ಉದ್ಘಾಟನೆ ಮಾಡಿದ್ರು. ಅವರ ಆಶೀರ್ವಾದದಿಂದ ಇವತ್ತೆಲ್ಲ ನೀವು ನೋಡ್ದಂಗೆ ಎಲ್ಲರೂ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದ್ದಾರೆ. ನಾನು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ಜನ ಮೈಸೂರಲ್ಲಿ ಬರ್ತಾರೆ ಅಂತ. ನಾನು ನಿರೀಕ್ಷೆಗೆ ಮೀರಿ ಬಂದಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಇದೇ ಇರೋ ತರ ನಾಳೆನೂ ಇರೋ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಧ್ವಜಾರೋಹಣ ಇದೆ. ಅದಾದ ನಂತರ ಬಹಳಷ್ಟು ಆಗ್ರೋ ಇಂಡಸ್ಟ್ರಿ ಇರ್ಬೋದು, ಎಂ ಎಸ್ ಎಂ ಇ ಇರ್ಬೋದು, ರಿಯಾಲಿಟಿ ಸೆಕ್ಟರ್ ಇರ್ಬೋದು, ಈ ತರ ಬಹಳ ಸೆಕ್ಟರ್ಗಳಲ್ಲಿ ನಾಳೆ ಇದೇ ತರ ಪ್ಯಾನಲ್ ಡಿಸ್ಕಷನ್ಸ್ ಇರುತ್ತೆ. ಸೊ ಅದಕ್ಕೆ ಎಲ್ಲರೂ ಬಂದು ಭಾಗವಹಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ಈ ಕುತೂಹಲ ನೋಡಿದ್ರೆ ಖಂಡಿತ ನಾಳೆನೂ ಇಷ್ಟೇ ಜನ ಇರ್ತಾರೆ ಅಂತ ಗ್ಯಾರಂಟಿಯಾಗಿ ಹೇಳ್ಬೋದು ನಾನು.
Thank you sir.
Thank.
ಜ್ಞಾನ ಇರಲ್ಲ ಅಂಥವ್ರಿಗೆ ಜ್ಞಾನ, ಆರ್ಥಿಕ ಶಕ್ತಿ ಮತ್ತು ಸಂಘಟನೆ, ಬೆನ್ನೆಲುಬು ಎಲ್ಲ ಒಂದು ತೊಡಗಿಸ್ಕೊಂಡು ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಒಂದು ಏಕೈಕ ಶಕ್ತಿಯಾಗಿ ಕಾಣ್ತಾ ಇದೆ ಎಫ್ ಸಿ ಸರ್ಕಲ್ಲು.
Sir, ನಿಮ್ಮದು ಬಿಸ್ನೆಸ್?
ಎಲ್ಲ ಒಳ್ಳೆಯದಾಗಲಿ. ನಂದು ಬಿಸ್ನೆಸ್ ಬಂದು ಸರ್, ನಾನು ಒಂದು ಸೈನಿಕ್ ರೆಸ್ಟೋರೆಂಟ್ ಅಂತ ಮಾಡಿದ್ದೀನಿ, ಸೈನಿಕ್ ರೆಸ್ಟೋರೆಂಟ್ ಬಂಕರಂ. ಆ್ಯಕ್ಚುಲಿ ಅದು ಥೀಮು ಏನಿದೆ ಅಂತ ಅಂದರೆ ನಮ್ಮ ಡಿಫೆನ್ಸ್ ಥೀಮಲ್ಲಿ ಪೂರ್ತಿ ಮಾಡಿರೋದು.
ಹ್ಞೂ
ನಮ್ಮ ದೇಶದ ರಕ್ಷಣೆ ಮಾಡ್ತಾ ಇರೋಂಥ ಸೈನಿಕರು ಅವರಿಗೆ ಒಂದು ಅರ್ಪಣೆ ಮಾಡಬೇಕು ಅನ್ನೋ ವಿಚ ವಿಚಾರದಲ್ಲಿ ಮಾಡಿದ್ದೀವಿ.
ಇಡೀ ರೆಸ್ಟೋರೆಂಟ್ ಕ್ರಿಯೇಟ್ ಆಗಿರೋದು ಅದೇ ಥರನೇ. ಒನ್ಸ್ ನೀವು ಯಾವಾಗಾದ್ರೂ ವಿಸಿಟ್ ಮಾಡಿದ್ರೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ನಾವು ಅಲ್ಲಿ ಯಾವುದೇ ಹೀರೋಸ್ಗಳನ್ನ ಅದೇ ಇಂಡಿಯಾದಲ್ಲಿರೋಂಥ ಸೆಲೆಬ್ರಿಟಿಗಳನ್ನ ನಾವು ಅದನ್ನು ಹೀರೋಸ್ ಆಗಿ ಕನ್ವರ್ಟ್ ಮಾಡಿಲ್ಲ. ನಮ್ಮ ರಿಯಲ್ ಹೀರೋಸ್ ಅಂದರೆ ನಮ್ಮ ಸೈನಿಕರು. ನಾವು ಯಾವ್ದಾರ ಬರ್ಡೇಗಳನ್ನ ಆಚರಿಸ್ಬೇಕು, ಅದೇ ಯಾವುದೇ ರಿಯಲ್ ಹೀರೋ ಬರ್ಡೇಗಳನ್ನ ಆಚರಿಸಿ ಅವ್ರಿಗೆ ನಾವು ಆ ಸಂದರ್ಭದಲ್ಲಿ ಒಂದು ಡಿಸ್ಕೌಂಟ್ ಕೊಡ್ತೀವಿ. ಸಪೋಸ್ ನಮಗೆ ಆಗಸ್ಟ್ ಫಿಫ್ಟೀನ್ತ್ ಬಂದರೆ ವಿಕ್ರಮ್ ಬಾತ್ರ ನೆನಪಾಗ್ತಾರೆ, ಅವರನ್ನ ಬರ್ಡೇ ದಿನ ನಾವು ನಮ್ಮ ರೆಸ್ಟೋರೆಂಟಲ್ಲಿ ಡಿಸ್ಕೌಂಟ್ ಮಾಡಿ ಕಸ್ಟಮರ್ಗೆ ಡಿಸ್ಕೌಂಟ್ ಕೊಡ್ತೀವಿ. ನಮಗೆ ಬೇರೆ ಹೀರೋಸ್ ಅಲ್ಲ, ನಮ್ಮ ರಿಯಲ್ ಹೀರೋಸ್ಗಳನ್ನ ನಾವು ಯಾವಾಗಲೂ ಗೌರವ ಮಾಡ್ತಾ ಇದೀವಿ. ಇವತ್ತು ನಾವು ದೇಶದಲ್ಲಿ ನೀವು ಬಾಂಗ್ಲಾದಲ್ಲಿ ನಡೀತಾ ಇರೋ ಇನ್ಸಿಡೆಂಟ್ ನೆನಪು ಮಾಡ್ಕೋಬೋದು, ಇಸ್ರೇಲ್ನಲ್ಲಿ ನಡೀತಾ ಇರೋ ಇನ್ಸಿಡೆಂಟ್ ನೆನಪು ಮಾಡ್ಕೋಬೋದು. ಅಂಥ ಇನ್ಸಿಡೆಂಟ್ಗಳ ಮಧ್ಯೆ ನಮ್ಮ ದೇಶನ ಕಾಯ್ತಾ ಇರೋದು any time minus fifty fifteen degree fifty five ಡಿಗ್ರಿಗೆ ಹೋಗಿ ನಮ್ಮ ದೇಶದ ರಕ್ಷಣೆ ಮಾಡ್ತಾ ಇರೋಂಥ ನಮ್ಮ ಸೈನಿಕರನ್ನ ನಾವು ನೆನಪು ಮಾಡ್ಕೊಳ್ಳೋವಂಥ ಒಂದು ಕೆಲಸನ ನಮ್ಮ ರೆಸ್ಟೋರೆಂಟ್ ವತಿಯಿಂದ ಮಾಡ್ತಾ ಇದ್ದೀವಿ.
ಎಲ್ಲಿ ಸರ್ ಇರೋದು ನಿಮ್ಮ
ಇದು ವಿಜಯನಗರ ಫೋರ್ತ್ ಸ್ಟೇಜು, ಮೈಸೂರಿನಲ್ಲಿ ಸೆಕೆಂಡ್ ಫೇಸಲ್ಲಿ ಬರುತ್ತೆ.
ನಿಮ್ಮದು ನೇಟಿವ್ ಸರ್?
ನೇಟಿವ್ ಬಂದು ನಾವು ಮಂಡ್ಯ ಜಿಲ್ಲೆಯವರು, ಕೆ ಆರ್ ಪೇಟೆ ತಾಲೂಕಿನವರು.
ಓಕೆ,
ನಮ್ಮ ಬ್ರದರು ಕೂಡ ಆರ್ಮಿಲಿ ಇರೋದು, ನಮ್ಮ ಫ್ಯಾಮಿಲಿ ಕೂಡ ಆರ್ಮಿನಲ್ಲಿ ಸರ್ವಿಸ್ ಮಾಡಿದೆ. ಸೊ ನಮ್ಗೆ ಆರ್ಮಿ ಟೀಮಲ್ಲೇ ಮಾಡಬೇಕು ಅನ್ನೋದು ತುಂಬ ದಿನದ ಕನಸು, ಮಾಡಿದ್ದೀವಿ. ಕಸ್ಟಮರು ಒಳ್ಳೆಯ ರೆಸ್ಪಾನ್ಸ್ ಇದೆ, ಬಂದವರೆಲ್ಲ ಖುಷಿ ಪಡ್ತಾರೆ, ಕಾಂಪ್ಲಿಮೆಂಟ್ ಮಾಡ್ತಾರೆ. ಮತ್ತು ಫುಡ್ ಸರ್ವಿಸು ಮೈಸೂರಲ್ಲಿ ಆಲ್ಮೋಸ್ಟು ಎಲ್ಲ ಒಂದು ಕೆಟರಿಂಗ್ಸ್ಗಳನ್ನ ಕೂಡ ರೀಚ್ ಮಾಡಿದ್ದೀವಿ. ಮೈಸೂರಲ್ಲಿ ಲಾಸ್ಟ್ ಟೈಮ್ ದಸರಾದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಜನಕ್ಕೆ ನಾವು ಫುಡ್ನ ಕೆಟರಿಂಗ್ಸ್ ಮಾಡಿದ್ದೀವಿ. ಸೊ ಹಾಗಾಗಿ ಒಂದು ಎಫ್ ಸಿ ಸರ್ಕಲ್ಗೆ ನಾನು ಈ ಮೂಲಕ ಒಂದು ಧನ್ಯವಾದ ಹೇಳ್ತೀನಿ.
thank you sir.
First circle ಅಥವಾ ಉದ್ಯಮ ವಕೀಲಿ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಯಾರು ತುಂಬ ಜನ ಕಲ್ಪನೆಗಳಿರ್ಬೋದು, ಆದರೆ ಅದನ್ನು ರೂಪಾಂತರಗೊಳಿಸೋದು, ಹುಟ್ಟಾಕೋದು ಎಲ್ಲರ ಕೈಲೂ ಇಲ್ಲ, ಕೆಲವೇ ಜನದಿಂದ ಆಗೋದು ಅಂತ ಯಾರು ಏಕವ್ಯಕ್ತಿ ಇದನ್ನು ರೂಪಾಂತರಕ್ಕೆ ತಂದರು ಅವ್ರಿಗೆ ನಾನು ಮೊದಲು ಕೃತಜ್ಞನಾಗಿರ್ತೀನಿ, ಆಭಾರಿಯಾಗಿರ್ತೀನಿ. ಅನಂತರ ಇದರ ಸಂಘಟನೆಗೆ ಓಡಾಡಿದಂಥ ಇದರ ರೂಪುರೇಷೆಗಳಿಗೆ ಮತ್ತು ಇದರ ಕಾರ್ಯವೈಖರಿಗಳಿಗೆ, ಚಟುವಟಿಕೆಗಳಿಗೆ ಎಲ್ಲ ಬೆನ್ನೆಲುಬಾಗಿ ನಿಂತು ಸಂಘಟನೆಗೆ ಧೈರ್ಯ ತುಂಬತೆ ತುಂಬಿ ಮತ್ತು ಎಷ್ಟೋ ಜನಗಳಿಗೆ ಸಹಕಾರ ಆಗಲಿಕ್ಕೆ ಕಾರಣ ಆಗ್ತಾ ಇರೋಂಥ ಈ ಒಂದು ಸಂಘಟನೆಗೆ ನಾನು ಯಾವಾಗಲೂ ಕೃತಜ್ಞನಾಗಿರ್ತೀನಿ. ಕಾರಣ ಇವತ್ತು ಎಷ್ಟೋ ಜನಗಳಿಗೆ.